ಆ, ಆ, ಸಿಖ್ಖರಿಗೆ ಕೊಟ್ಟರು, ಮತ್ತೆ ಆ, ತೊಂಬತ್ತರಲ್ಲಿ ಮತ್ತೆ ಆ, ಇದು ಬೌದ್ಧರಿಗೆ ಕೊಟ್ಟರು. ಈ ಎರಡು ಎರಡು ಧರ್ಮದಲ್ಲಿ ಇರ್ತಕ್ಕಂಥ ದಲಿತರು ಏನಾಗಬೇಕು? ಸಾಚಾರ ವರದಿ ಬಂತು ಅಥವಾ ಬೇರೆ ಬೇರೆ ವರದಿಗಳು ಬಂತು, ಆ, ರಂಗನಾಥ್ ಮಿಶ್ರಾ ಕಮಿಷನ್ ವರದಿ ಬಂತು, ಎಲ್ಲದರಲ್ಲೂ ರೆಕಮೆಂಡ್ ಮಾಡಿದ್ದಾರೆ. ಎಲ್ಲ ರೆಕಮೆಂಡ್ ಆಗಿದ್ರೂ ಸಹ ಕಮ್ಯುನಲ್ ಆಗಿ ಯಾಕೆ ಯೋಚನೆ ಮಾಡ್ತಿದ್ದಾರೆ? ಬಿಜೆಪಿಯನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಬೇರೆ ಸರ್ಕಾರಗಳು ಯಾಕೆ ಈ ರೀತಿಯಾದ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿದೆ. ಅದ ಕಾರಣ ಮುಂದೆ ಇದೇ ರೀತಿ ಆದ ಆಗಿದ್ದೆ ಆದ್ರೆ, ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ, ಎಷ್ಟು ದೌರ್ಜನ್ಯ ಆಗುತ್ತೋ ಅಷ್ಟು ಕನ್ವರ್ಷನ್ ಆಗುತ್ತೆ ಈ ದೇಶದಲ್ಲಿ. ನಾನು ಅದಕ್ಕೆ ಬರ್ತೀನಿ, ಬ್ರೇಕಪ್ ಬರ್ತೀನಿ. ಒಂದೊಂದು ರಾಜ್ಯದ್ದು ಬ್ರೇಕಪ್ ಆದಷ್ಟು ಬೇಗ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕರ್ನಾಟಕದಲ್ಲೇ ಇಪ್ಪತ್ತರ ದಶಕದ ಇಪ್ಪತ್ತನೇ ಇಪ್ಪತ್ತನೇ ವರ್ಷದ ಅಂದ್ರೆ ಟ್ವೆಂಟಿ ಟ್ವೆಂಟಿಯಲ್ಲಿ ಆದಂಥ ಸರ್ವೆಯಲ್ಲಿ ನಮಗೆ ಮೂವತ್ತೈದರಿಂದ ನಲವತ್ತು ಲಕ್ಷ ಸಿಗ್ತಾ ಇದೆ ಆಗಲೇ. ನಿನ್ನೆ ನೋಡಿದ್ರೆ ಎರಡು ಲಕ್ಷ ಜನ ಒಂದೇ ಕಡೆ ಕನ್ವರ್ಟ್ ಆಗಿದ್ದಾರೆ, ಯಾವುದು ನಾರ್ತ್ ನಾರ್ತಲ್ಲಿ ನಾರ್ತ್ ಇಂಡಿಯಾದಲ್ಲಿ. ಸೊ ಒಂದ್ ಕಡೆ ಕನ್ವರ್ಷನ್ ಪ್ರಾಪ್ ಇದು ಪ್ರಪೋರ್ಷನ್ ಜಾಸ್ತಿ ಆಗ್ತಾ ಇದೆ, ಮತ್ತೊಂದು ಕಡೆ ದೌರ್ಜನ್ಯನೂ ಜಾಸ್ತಿ ಆಗ್ತಾ ಇದೆ. ಈ ದೌರ್ಜನ್ಯ ಆಗುವಂಥದ್ದು ಮತ್ತೆ ಕನ್ವರ್ಷನ್ ಆಗ್ತಕ್ಕಂಥದ್ದು ಇದು ಸೈಮಲ್ಟೇನಿಯಸ್ ಆಗಿ ನಡೀತಾ ಇದೆ. ಅಂದ್ರೆ ಅರ್ಥ ಏನು? ಜನ ಈ ದಿವಸ ಅವರ ಸ- ಪರಿಸ್ಥಿತಿಯನ್ನ ಸುಧಾರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರು ಇಟ್ಟಿರ್ತಕ್ಕಂಥ ಪರಿಸ್ಥಿತಿ ಏನಿದೆ, that's an evil system. ಅವ್ರು ಇರ್ತಕ್ಕಂಥದ್ದು ಈವಿಲ್ ಸಿಸ್ಟಮ್ ಅಲ್ಲಿ ಯಾವುದೇ ರೀತಿಯ ಫ್ರೀಡಮ್ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ಆ, ಬೆಳವಣಿಗೆ ಇಲ್ಲ. ಕ್ರೈಸ್ತರ ಸಂಖ್ಯೆ ಅದರಲ್ಲಿ ಹೆಚ್ಚು ಯಾಕಾಗ್ತಾ ಇದೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕಾಗಿ. ಸಮಾನತೆ ಬೇಕು, ದೇ- ದೇಶದಲ್ಲಿ ಜನರಿಗೆ ಸಮಾನತೆ ಬೇಕು, ಒಂದು ಗೌರವದ ಜೀವಿತ ಬೇಕು. ಅಟ್ಯಾಕ್ ಮಾಡ್ತಾರೆ ನೋಡಿದ್ರೆ ನೀವು, ಅಟ್ಯಾಕ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಅಟ್ಯಾಕ್ ಹಾಕುವಂಥ ವ್ಯಕ್ತಿಗಳು ಪಾಪ, ನಾವು ಯಾರನ್ನೋ ಯಾರಿಗೋಗೋ ಪ್ರಾರ್ಥನೆ ಮಾಡ್ತಾ ಇದ್ವಿ, ಅವರಿಗೆ ಕಷ್ಟ ಇತ್ತು, ಕಾಯಿಲೆ ಇತ್ತು, ಅವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಮತ್ತೆ ಅವರ ಶಿಕ್ಷಣ ಅಥವಾ ಆರೋಗ್ಯ ಅದ್ರ ಬಗ್ಗೆ ನಿಮಗೆ ಗಮನ ಇಟ್ಟಿದೀವಿ ಅಂತ ಹೇಳಿ ಪಾಸ್ಟರ್ಗಳು ಅವರು ಇವರು ಮಾತಾಡ್ತಾ ಇದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಈ ದೌರ್ಜನ್ಯಗಳನ್ನ ದಿನ ನೀವು ಲೆಕ್ಕ ಹಾಕಿದ್ರೆ ಸಾವಿರಾರು ದೌರ್ಜನ್ಯಗಳು ಬರ್ತವೆ. ಇದರ ಸೆಕ್ಯೂರಿಟಿಯನ್ನ ನಾವು ಯಾವ ರೀತಿ ಕೇಳ್ತಕ್ಕಂಥದ್ದು? ಈಗಾಗಲೇ ಮೂರ್ತಿ ಅವರು ಹೇಳಿದ ಪ್ರಕಾರ ಕೆಲವು ಜಾತಿಗಳನ್ನು ಅವರು ನಮೂದಿಸಿದ್ರು. ಒಂದು ರೌಂಡ್ ಫಾರ್ವರ್ಡ್ ಆಗಿ ಹೋಗ್ತೇನೆ ನಾನು, ಯಾ- ಯಾ- ಹೆಚ್ಚು ಇದನ್ನು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಅದನ್ನ ಪ್ರಶ್ನೆ ಮಾಡಿ ಕೋಮುವಾದಿ ಶಕ್ತಿಗಳು ನಮ್ಮ ಕ್ರೈಸ್ತರಲ್ಲಿರ್ತಕ್ಕಂಥ ಕೆಲವು ಬ್ರಾಹ್ಮಣರಿದ್ದಾರೆ, ಇಲ್ಲ ಅಂತಲ್ಲ, ಅವರು ಪಾಪ ಯಾವ್ದಾವ್ದೋ ಕಾರಣಕ್ಕಾಗಿದ್ದಾರೆ. ಮತ್ತೆ ಬಣಜಿಗರಿದ್ದಾರೆ, ಮತ್ತೆ ಆದಿ ಕ್ರೈಸ್ತ, ಆದಿ ಈ ಆದಿ ದ್ರಾವಿಡ ಅಂತೇಳಿ ಅದೊಂದು ಟೈಟಲ್ ಕ್ಯಾಟಗರಿ ಇದೆ. ಅದಾದ ನಂತರ ನಾವು ನೋಡ್ತೇವೆ ಆ, ಸಿದ್ಧಿ ಕ್ರೈಸ್ತರಂತ ಕೆಲವು ಸಮುದಾಯಗಳಿವೆ.
ಆಮೇಲೆ ಬಂಜಾರ ಸಮುದಾಯ ಈಗ ಜಾಸ್ತಿ ಕನ್ವರ್ಷನ್ ಜಾಸ್ತಿ ಆಗ್ತಾ ಇದೆ ಅವ್ರದ್ದು. ಮತ್ತೆ ಹೀಗೆ ಬೇರೆ ಬೇರೆ ಸಮುದಾಯಗಳಿಂದ ಬಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥವರು ಸಹ ಇಲ್ಲಿ ಒಂದು ಜಾತಿಯಾಗಿ ಅಸ್ಮಿತೆಯಾಗಿ ಗುರುಸ ಗುರುಸಲ್ಪಟ್ಟಿದ್ದಾರೆ. ತಮಿಳುನಾಡಿಂದ ಬಂದಂಥವ್ರು ಆದಿ ದ್ರಾವಿಡರಾಗ್ತಾರೆ, ಆಂಧ್ರದಿಂದ ಬಂದವರು ಆದಿ ಆದಿ ಆಂಧ್ರ ಆಗ್ತಾರೆ. ಹೀಗೆ ಇಲ್ಲಿ ಬಂದಂಥವರೆಲ್ಲ ಈ ಕೆಲವು ಜಾತಿಗಳಿದೆ, ನಾಡಾರ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರು ತಮಿಳುನಾಡಿನಿಂದ ಬಂದಂಥ ಕಮ್ಯುನಿಟೀಸ್. ಮತ್ತೆ ಇನ್ಯಾವುದೋ ಕೆಲವು ಸಮುದಾಯಗಳು, ಬೆಳ್ಳಾಳ, ಈ ಥರ ಕ್ರೈಸ್ತರು ಬಹಳ ಜನ ಕ್ರೈಸ್ತರು ಇದ್ದಾರೆ. ಅದನ್ನು ರೈಸ್ ಮಾಡಿ ಧರ್ಮದಲ್ಲಿ ಇರ್ತಕ್ಕಂಥ ಮರ್ತೋಗಿರ್ತಕ್ಕಂಥ ಐಡೆಂಟಿಟಿಗಳನ್ನ ಮತ್ತೆ ಇವರು ಅದನ್ನು ಹುಟ್ಟಾಕುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಬಟ್ ಸರ್ಕಾರ ಇದನ್ನ ಹೇಳಿದೆ, ಕ್ರೈಸ್ತ ಸಭೆಗಳಲ್ಲಿ ಕ್ರೈಸ್ತ ಚರ್ಚ್ಗಳಲ್ಲಿ ಈ ಜಾತಿಗಳಿದೆ ಅಂತಕ್ಕಂಥದ್ದನ್ನ ಬಹಳ ಪ್ರಾಮಾಣಿಕವಾಗಿ ಅವರು ಹೇಳಿದ್ದಾರೆ, ಇಲ್ಲ ಅಂತಲ್ಲ, ಅದನ್ನ ನಾವು welcome ಮಾಡ್ತೀವಿ. ಆದ್ರೆ ಇದರಿಂದ ಆಗ್ತಕ್ಕಂಥ ಡಿವಿಷನ್ ಮಾಡುವಂತ ಒಂದು ರಾಜಕೀಯ ಏನಿದೆ ಇದು ಡೇಂಜರ್. ಇದು ಅನೇಕರಿಗೆ ಮುಜುಗರ ಆಗಿದೆ. ಕ್ರೈಸ್ತರಾದಂಥರಲ್ಲಿ ಮೇಲ್ಜಾತಿ ಕ್ರೈಸ್ತರೇನಿದ್ದಾರೆ ಅವರೆಲ್ಲ ಬಿಟ್ಬಿಟ್ಟಿದ್ದಾರೆ ಪಾಪ, ಅವ್ರ ಜಾತಿ ಐಡೆಂಟಿಟಿನೇ ಇಲ್ಲ. ಅವರು ಈ ದಿವಸ ಯಾಕೆ ಇದನ್ನು ಹೇಳಿದ್ರು ಅಂತೇಳಿ ಅವರು ಒಂದು ದೊಡ್ಡ ಕ್ವಶನ್ ಮಾಡ್ತಾ ಇದ್ದಾರೆ. ನಾನು ಕಿರಣಿ ಮತ್ತು ಸುಮಾರು ಜನ ಇದನ್ನು ನಾವು ನೋಡ್ತಾ ಇದ್ದೀವಿ, ದಿನ ಬಿಷಪ್ಗಳ ಹತ್ರ ಹೋಗೋದು, ಅವ್ರ ಹತ್ರ ಕೇಳೋದು, ಇದೆಲ್ಲ ಮಾಡ್ತಿದ್ದಾರೆ. ಇದು ಒಂದು ರಾಜಕೀಯ ಗೊಂದಲ. ಎರಡನೇದಾಗಿ ನಾವು ನೋಡುವಂಥದ್ದು ಏನಂತ ಹೇಳಿದ್ರೆ, ಸೆಂಟ್ರಲ್ ರಿಸರ್ವೇಷನ್ ಆಗಲೇ ಹೇಳಿದ ಹಾಗೆ ಇದು ಬೇಕಾಗುತ್ತೆ. ನೆಕ್ಸ್ಟ್ ಈಗ ಬರ್ತದೆ ಬಿಜೆಪಿನೇ ಮಾಡುವಂಥ ಒಂದು ಸರ್ವೆ ಬರ್ತದೆ, ಸಮೀಕ್ಷೆ. ಅದಕ್ಕೆ ನಾವು ಎಷ್ಟು ಪ್ರಾಮಾಣಿಕವಾಗಿರ್ತೇವೆ, ಅವ್ರು ಎಷ್ಟು ಪ್ರಾಮಾಣಿಕವಾಗಿದ್ದಾರೆ ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ. ಅವ್ರು ನಿಜವಾಗ್ಲೂ ನಮ್ಮನ್ನ ಹೆಸರಿಗೆ ಸೇರಿಸ್ತಾರ? ಇವತ್ತು ನೋಡಿ, ಕರ್ನಾಟಕದಲ್ಲಿ ಏಳು ಪರ್ಸೆಂಟ್ ಕ್ರೈಸ್ತರಿದ್ದೀವಿ, ಏಳು ಪರ್ಸೆಂಟ್ ಈ ಸಮುದಾಯದ ಏಳು ಪರ್ಸೆಂಟ್, ಅಲ್ಲಿ ಹತ್ತತ್ರ ಐವತ್ತು ಲಕ್ಷದ ಹತ್ರ ಹತ್ರ ಇದೀವಿ ನಾವು. ಇನ್ನು ಮುಂದೆ ಆಗುತ್ತೆ, ಇನ್ನೂ ಜಾಸ್ತಿ ಆಗ್ಬೋದು, ಹೇಳಕ್ಕಾಗಲ್ಲ. ಇವರೆಲ್ಲ ಯಾಕೆ ಐಡೆಂಟಿಫೈ ಆಗಿಲ್ಲ ಅಂತ ಹೇಳಿದ್ರೆ, ಇವ್ರು ಯಾರು ಸಹ ಯುರೋಪಿಯನ್ ಹೆಸರುಗಳನ್ನ ಅಥವಾ ಕ್ರಿಶ್ಚಿಯನ್ ಹೆಸರುಗಳನ್ನ ನೀವು ಇಟ್ಕೊಂಡಿಲ್ಲ. ಮುರುಘ ಅಂತ ಇರ್ತದೆ, ವೆಂಕಟೇಶ್ ಅಂತ ಇರ್ತದೆ, ಇವೇ ಹೆಸರುಗಳಿರ್ತವೆ. ಹೆಣ್ಮಕ್ಳು ಸುಮಾರು ಜನ ಈಗಾಗಲೇ ಕ್ರೈಸ್ತರಾಗ್ಬಿಟ್ಟಿರ್ತಾರೆ. ಮತ್ತೆ ಅವ್ರು ಯಾವ್ದು ಯಾವ್ದರ ಯಾವ್ದು ಜಾತಿಯಿಂದ ಬಂದಿರ್ತಾರೋ ಅದೇ ಜಾತಿಯಲ್ಲೇ ಇರ್ತಾರೆ ಅವರು. ಮತ್ತೆ ಈಗ ಹಿಂದುಳಿದಂಥ ಜಾತಿಗಳು ಅಥವಾ ದಲಿತ ಜಾತಿಗಳು ಏನಿದಾವೆ, ಈ ಜಾತಿಯಲ್ಲಿ ಬಂದಂಥವ್ರು ಅವ್ರದ್ದೇ ಆದಂಥ ಸಭೆಗಳು ಇರ್ತದೆ, ಚರ್ಚ್ಗಳು ಇರ್ತವೆ. ಅವ್ರು ಬೇರೆ ಜೊತೆ ಸೇರೋದಿಲ್ಲ. ಸಿ ಎಸ್ ಐ ಅಥವಾ ಮೆಥೋಡಿಸ್ಟ್ ಈ ಕಡೆ ನೀವು ನೋಡೋದಾದ್ರೆ ಹೆಚ್ಚಿನ ಜನಸಂಖ್ಯೆ ದಲಿತ ಕ್ರೈಸ್ತರಾಗಿರ್ತಾರೆ. ಸ್ವಲ್ಪ ಜನ ಮಾತ್ರ ಮೇಲ್ವರ್ಗದ ಕ್ರೈಸ್ತರ ಅಥವಾ ಮೇಲ್ಜಾತಿಗಳ ಕ್ರೈಸ್ತರಾಗಿರ್ತಾರೆ. ಅವರಲ್ಲಿ ಯಾವುದು ಇದಿಲ್ಲ, ಡಿಸ್ಕ್ರಿಮಿನೇಷನ್ ಅನ್ನೋದು ಈಗ ಕಡಿಮೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣ ಜಾಸ್ತಿ ಆಗ್ತಾ ಆಗ್ತಾ, ಪ್ರಜ್ಞೆ ಜಾಸ್ತಿ ಆಗ್ತಾ ಆಗ್ತಾ, ಅವಕಾಶಗಳು ಅಭಿವೃದ್ಧಿ ಜಾಸ್ತಿ ಆಗ್ತಾ ಆಗ್ತಾ ಈ ಜಾತಿ ಬಿದ್ದೋಗ್ತದೆ. ಇದಕ್ಕೆ ಸಮಯ ತೆಗೆದುಕೊಳ್ತದೆ, ನಾವು ಸಡನ್ ಆಗಿ ಇದು ಮಾಡ್ಲಿಕ್ಕಾಗಲ್ಲ. ಮತ್ತೆ ಈ ರಿಯಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಈ ದಿವಸ ಎಷ್ಟು ನಮ್ಮನ್ನ ಅವರು ಕನ್ವರ್ಷನ್ ಹೆಸರಲ್ಲಿ ಸುಳ್ಳು ಸುಳ್ಳಾದಂಥ ಕೇಸ್ಗಳು ಹಾಕೋದು ಅಥವಾ ಕೇಸ್ ಇಲ್ಲದೇ ಇದ್ರೂ ಸಹ ಕೇಸನ್ನು ಮಾಡುವಂಥದ್ದು, ದೌರ್ಜನ್ಯ ನಡೀತದೋ ಅಷ್ಟು ಕನ್ವರ್ಷನ್ ಆಗ್ತಾನೆ ಇರ್ತದೆ. ನಾನು ಇದನ್ನು ಇಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.